ಅವ್ರ ಮೂಲ ಸಾಬ್ ಅಂತ ಕಾಟಿಗಾರ ಯಾರು ಇದ್ದರು ರೀ, ಗೌಡ್ರು ಅವ್ರು ಯಾರು ಒಂದು ನಾಲ್ಕೈದು ಜನ ಬಂದಿದ್ದರು. ಬರ್ರಿ ಪಟ್ಟಿ ನಾವು ಇರ್ತೀವಿ, ಮಾಮೂಲಿ ಕಟ್ತೀವಿ ಅಂತ ನಂದು ಅಂದ್ರು. ಅದಕ್ಕೆ ಅವ್ರ ಜೊತೆಗೆ ಯಾರು ಇಲ್ಲ ಸರ್ ಅಂತಂದು ಯಾರನ್ನ ಕರ್ಕೊಂಬಂದಿದ್ರು, ಒಂದು ನಾಲ್ಕೈದು ಜನ ಬಂದಿದ್ದರು. ಮಾಮೂಲಿ ಕಟ್ತೀವಿ ಬರ್ರಿ ಅಂತ ಅಂದ್ರು. ನಾವು ಬಿಟ್ಟಿದ್ವಿ ಫಸ್ಟ್, ಬರ್ರಿ ಅಂದದಕ್ಕೆ ಬರ್ದು ಕಸಿ ಕೊಡಕತ್ತೀವಿ ರೀ. ಮಾಮೂಲಿ ಐತಿ ಕನಿಗಿರಿ ಸ್ಟೇಷನ್ ಮಾಮೂಲಿ ಐತಿ ಅಂತ ಅಂದ್ರು. ಅದಕ್ಕಾಗಿ.
ಜೀರೋ ಆರು ಡಬಲ್ ಜೀರೋ. ಹ್ಞೂ ಹಾಂ ಅಲ್ಲೇ
ಪಟ್ಟಿ ಯಾರು ತೊಗೊಂಡಿದ್ದಾರೆ ಅದನ್ನ?
ಯಾರು ಹಳ್ಳಿ.
ಹಳ್ಳಿಯವ್ರು ನಮ್ಮೂರು ಯಾರು ತಗೊಳ್ಳಲ್ಲ. ಯಾವ್ದಾರು ಹಿಡಿದಿಲ್ಲ ನಂಬರ್.
ಐವತ್ತ್ಮೂರು ಐತೆ ನೋಡಿ.
ಒಂದೇ ಮನೆ ಐತೆ ಅದು.
ಹ್ಞೂ
ಅಲ್ಲೇ
ಹ್ಞೂ
ನಂಬರ್.
ಏನು ಮಾಡ್ತೀವಿ ಬರುವಲ್ಲ.
ನೀನು ಶ್ರೀಮಂತ ಆಕತ್ ಬಿಟ್ಟಪ್ಪ, ಬಡ್ರ ರೂಪಾಯಿ.
ನಾನೆಲ್ಲ ನಾನು ಎಲ್ಲ ತಗೋ ಅಲ್ಲಿ ಅಮ್ಮಗೆ ಕೊಡು.
ಅಮ್ಮ ಕೊಡಪ್ಪ. ಒಂದು ನೂರು ರೂಪಾಯಿ ಕೊಟ್ಟೆ ಅಮ್ಮಗೆ ತಿಂತತ್ತು ಪಾಪ.
ಹೇಳಪ್ಪ. ಎಲ್ಲರೂ ಕೂಡಿ ದೊಡ್ಡವ್ರು ಮಾಡ್ಬೇಕು, ಒಬ್ಬರು ದೊಡ್ಡವ್ರು ಮಾಡಿದ್ರೆ.
ದಣ್ಯಾಗ ಸದ್ಯ ಈಗ.
ಎಷ್ಟಪ್ಪ? ಇಪ್ಪತ್ತಾ?
ಅದು ವಿಡಿಯೋ ವೈರಲ್ ಕಳಿಸಿ ನನಗೆ, ಯಾರಂತ ಕರೆದು ಮಾಡ್ತೀವಿ. ಆ ಥರ ಯಾರು ದುಡ್ಡಿನ ಇದು ತೊಗೊಂಡು ಮಾಡ್ತಾಯಿದ್ರೆ ಅವ್ರ ಮೇಲೆ ಕ್ರಮ ತೊಗೊಳ್ತಾ ಇದ್ದಾರೆ.
ಅಲ್ಲ, ಮಟ್ಕ ದಂಧೆನ ಯಾವ ರೀತಿ ಕಡಿವಾಣ ಹಾಕ್ತೀರಿ?
ಮಟ್ಕ ದಂಧೆಗೆ ನಾ ಕೇಸಸ್ ಡೀಟೇಲ್ಸ್ ತಂದಿಲ್ಲ. ನಾನು ಅದೇ ಹೇಳ್ತಾ ಇದ್ದೀನಿ, ಆ್ಯಸ್ ಪರ್ ಇದು ನಾವು ಯಾವುದೇ ಥರದ್ದು ಟಾಲರೆನ್ಸ್ ಇಲ್ಲ. ಎಕ್ಸೈಸ್, ಗ್ಯಾಂಬ್ಲಿಂಗ್, ಓಸಿ ಮಟ್ಕ, ಸ್ಯಾಂಡು ಎಲ್ಲ ನಾವು ರೇಡ್ ಮಾಡ್ತಾಯಿದ್ದೀವಿ. ಎಲ್ಲ ಇದು ಯಾವುದೇ ಕಂಪ್ಲೇಂಟ್ ಬಂದಲ್ಲಿ ಮಾಡ್ತಾಯಿದ್ದೀವಿ. ಲಾಸ್ಟ್ ಇಯರ್ ಕಂಪೇರ್ ಮಾಡಿದರೆ ಈ ಸರಿ ಆಲ್ರೆಡಿ we are ಜಾಸ್ತಿ ಪ್ರಕರಣಗಳೂ ಆಗಿದಾವೆ. ಸೊ ಅದು ಏನಂತ ಹೇಳೋದಂದರೆ we are full war ಫುಟಲ್ಲಿ ಮಾಡ್ತಾಯಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಮೇಲೆ
ಸೊ ಮುಂದಿನ ಇದರಲ್ಲಿ ಕೂಡ ನಮ್ಮ ಗಮನಕ್ಕೆ ಬಂದಲ್ಲಿ ನಾವು ಎಫ್ ಐ ಆರ್ ಮಾಡ್ತೀವಿ.
ಅಲ್ಲ, ಆಮೇಲೆ ನೀವು ಹೇಳ್ತಾರೆ ಇಲ್ಲ ನಾವೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮಂತ್ಲಿ ಮಾಮೂಲು ಕೊಡ್ತಾ ಇದ್ದೀವಿ.
ಅದ್ರ ಬಗ್ಗೆ ಯಾರು ನಾನು ಮಾತಾಡ್ತೀನಿ, ನಂಗೆ ಕಳಿಸಿ ಆ ವಿಡಿಯೋ, ನಾ ಯಾರಂತ ಅವ್ರು ಕರೆಸ್ಬಿಟ್ಟು ನಾನೇ ಮಾತಾಡ್ತೀನಿ, ತೊಂದರೆ.
ಈಗ ಮ್ಯಾನೇಜ್.